Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿಂದ ಸುಮಾರು ಒಂದು 4-5 ದಿನ ನಿಮಗೆ ಹಳ್ಳಿಯ ಲಾಗನ್ನು ನೋಡೋಕ್ಕೆ ಸಿಗುತ್ತೆ. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ವಾತಾವರಣ ಆಗಲೇ 8 ಗಂಟೆ ಆಗಿದೆ, ಹೇಗೆ ಕಾಣಿಸ್ತಾ ಇದೆ ಅಂತ. ಹಾಂ,
ನೀವು
ನಾ ಹೇಳವ್ವ? ಯುಕ್ತ ಎಲ್ಲೋ ಹೊರಟಿದ್ದಾಳಪ್ಪ ಬೆಳಗ್ಗೆ. ಎಲ್ಲಿ ಹೋಗ್ತಿದ್ದೆ? ಓಯ್, ಹಸಿ ಕುಡ್ಕೋ ಹೋಗವು. ಎಲ್ಲಿ ಹೋಗ್ತೆ? ಎಲ್ಲಿ ಹೋಗ್ತೆ ನೀನು? ಹಳ್ಳೀಲಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ರೌಂಡು ಹೊರಗಡೆ ವಾಕಿಂಗ್ ಮಾಡಿಬಿಟ್ರೆ ಮನಸ್ಸೆಲ್ಲ ಫ್ರೆಶ್ ಆಗುತ್ತೆ, ಒಂಥರ ಪಾಸಿಟಿವ್ ಮೈಂಡ್ ಬರುತ್ತೆ. ಹಿಂದಿನ ದಿನ ಸಂಜೆ ಬಂದಿದ್ವಲ್ಲ, ಸೊ ಇವಾಗ ಒಂದು ರೌಂಡ್ ಎಲ್ಲ ಕಡೆ ಸುತ್ತಿ ಏನೆಲ್ಲ ಚೇಂಜಸ್ ಆಗಿದೆ ಅಂತ ನೋಡ್ತೀವಿ. ಮಾಮೂಲಾಗಿ ಇದ್ದಿದ್ದೇ ಇರುತ್ತೆ.
ಮನೆ ಹೋಗ್ತೀಯಾ? ಕುಟಿ ಮನೆ ಹೋಗ್ತೀಯಾ? ಹಸಿ ಕುಡ್ಕೊಂಡು ಹೋಗವು, ಮಮ್ಮಮ್ಮ ತಿನ್ಕೊಂಡು, ಓಕೆನಾ? ಹ್ಞೂ, ಹಸಿ ಕುಡ್ದಾದ್ಮೇಲೆ
ಮಳೆಗಾಲ ಆಗಿರೋದ್ರಿಂದ ಎಲ್ಲ ಕಡೆ ಸುತ್ತಮುತ್ತಲು ಹಸಿರು ಹಸಿರು ಹೂವೆಲ್ಲ ಬಿಟ್ಕೊಂಡಿದೆ ನೋಡಿ. ಇದು ಸಣ್ಣ ಹಳದಿ ಕಲರ್ ಹೂ ಬಿಡುತ್ತಲ್ಲ, ಅದು ತುಂಬಾ ಬಿಟ್ಕೊಂಡಿದೆ.
ನೋಡಿ. ಇಲ್ಲಿ ಬಾ, ಪೀಟಿ ತೋರಿಸ್ತಿ, ಪೀಟಿ ಹುಳ ನೋಡಿ ಇಲ್ಲಿ. ಪೀಟಿ ಹುಳ ತೋರಿಸ್ಲಾ? ಹಾರಾಯ್ತು. ಅದ್ರಲ್ಲಿ ಚಿಟ್ಟೆ, ಇದು ಚಿಟ್ಟೆ ಅದ. Butterfly butterfly, where are you going?
ಇದು ಪಾಪ ಅಲ್ಲ, ಇದು ಚುಕ್ಕಿ.
ಹಾಂ, ಚುಕ್ಕಿ, ಹೌದಾ? ಹ್ಞೂ,
ನಿಮಗೂ ಕೂಡ ಹಳ್ಳಿಯ ವಾತಾವರಣ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ನ್ಯಾಚುರಲ್ ಆಗಿ ಇಟ್ಟಿದ್ದೀನಿ.
ಎಷ್ಟು ಚಂದ ಹಾರ್ತಾ ಇದ್ದಾನೆ.
ಓಕೆನಾ? ಹೋಗು. ಅದು ಚಿಪ್ಪು ಮರಳಲ್ಲಿರುತ್ತಲ್ಲ. ಮನೆ ಹತ್ರನೇ ಕೆಳಗಡೆ ಬಂದಿದ್ದೀನಿ. ಇಲ್ಲಿ ನೀರು ಹರಿತಾ ಇದೆ ನೋಡ್ಬೋದು ಎಲ್ಲ ಕಡೆ. ಇಲ್ಲಂತೂ ಮಳೆ ಹೊಳಾಗೋ ಲಕ್ಷಣನೇ ಕಾಣ್ತಾ ಇಲ್ಲ, ಫುಲ್ ಮಳೆ ಹೋಯ್ತಾನೆ ಇದೆ ಇನ್ನು ಕೂಡ. ಇವಾಗ ಬೆಳಗ್ಗೆ ಅಷ್ಟೇ ಸ್ವಲ್ಪ ಕಡಿಮೆ ಆಗಿದೆ, ನಿನ್ನೆ ಅಂತೂ ಫುಲ್ ಬಂದಾಗಿಂದ ಹೋಯ್ತಾ ಇತ್ತು. ಆಗಲೇ ಜಸ್ಟ್ ಮಳೆ ಕಡಿಮೆ ಇದೆ ಅಂತ ಹೇಳ್ತಾ ಇದ್ನಲ್ಲ, ಮತ್ತೆ ಸ್ಟಾರ್ಟ್ ಆಯ್ತು ನೋಡಿ.
ಕೊಡೆ ತಗೋತಿ.
ಕೊಡೆ ತಗೋ ಹೋಗ್ತೆ?
ಹಾ,
ಯಾಕೆ? ಬೇಡ
ಬೇಗ
ಬೇಡ
ಬೇಗ.
ಬೇಡ ಯುಕ್ತ. ನೋಡಿ ಇಲ್ಲಿ ಗಣೇಶ ಚತುರ್ಥಿ ಹಬ್ಬ ಬಂದರೂ ಮಳೆನೇ ಮುಗಿಯಲ್ಲ, ರೆಗ್ಯುಲರ್ ಆಗಿ ಹೋಯ್ತಾನೇ ಇರುತ್ತೆ.
ಒಂದ್ಸಲಿ ತೆಕ್ಕೊಡು.
ಎಂತ ತೆಕ್ಕೊಡವು ಈಗ ಮಮ್ಮ ಮಾಡೋ ಮಗ ಎಲ್ಲೂ ಒಪ್ಪಲಿಲ್ಲ. ಈಗ ಉಕ್ತಾಳಿಗೆ ಇಲ್ಲಿ ಬಂದ ಕೂಡ ತಿರ್ಗೋಕೆ ಹೋಗ್ಬೇಕಂತ. ಮೊದಲೇ ಅವಳು ಛತ್ರಿ ಬೇರೆ ಹಾಳಾಗಿದೆ, ನಾನೇ ಹಾಳು ಮಾಡಿದ್ದು ನೀರಲ್ಲಿ ನೆನೆಸ್ಬಿಟ್ಟು. ನೋಡಿ ಯಾವ ಥರ ಆಗಿದೆ ಅಂತ. ಹಾಂ, ಈಗ ಎಲ್ಲೂ ಒಪ್ಪಲಿಲ್ಲ. ಹಾಂ, ಹಸಿ ಕುಟ್ಕೊಳ್ಳೋ ಮಗ. ಹ್ಞೂ, ಹಸಿ ಕುಟ್ಕೊಳ್ಳವು. ಮೇಲೆ ಬಿಡು, ಮೇಲೆ ಬಿಡು, ಮೇಲೆ. ಹಾಂ, ಇಲ್ಲ ನೋಡು ಯುಕ್ತ
ಒಂದು ತಂಜಿ ಅದು.
ತೊಂದಿ ಅಜ್ಜ ನಿಂಗೆ. ಬಿಸಿ ಬಿಸಿ ಅವಲಕ್ಕಿ ಕೂಡ ರೆಡಿ ಆಯಿತು ಬೆಳಗಿನ ತಿಂಡಿಗೆ. ಯುಕ್ತ ಇಲ್ಲಿ ಕಾಲು ಮುಖ ತೊಳೆದ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿ ಚಾಪೆ ಬಾಳೆನೆಲ್ಲ ಹಾಕ್ತಾ ಇದ್ದಾಳೆ ತಿಂಡಿ ತಿನ್ನೋಕೆ.
ಅಮ್ಮ ಚಾಪೆ ತಗೊಂಡು ತಗೊಂಡು ಹಾಕು.
ನಂಗಿಲ್ಲಿದ್ದು.
ನಿಂಗೆಲ್ಲಿ ಬೇಕು?
ಅವಲಕ್ಕಿ ಮಮ್ಮ ತಿಂಬವು, ಶೇಂಗಾ ಹಾಕೊಂಡ್ವು ನಾವು, ಶೇಂಗಾ ಶೇಂಗಾ. ಹೊರಗಡೆ ಎಷ್ಟೊಂದು ಜೋರಾಗಿ ಮಳೆ ಹೋಯ್ತದೆ ಅಂತ ಸೌಂಡ್ ಕೇಳಿರ್ಬೋದು. ಇವಾಗ ನಾವು ಅವಲಕ್ಕಿ ಬಿಸಿ ಬಿಸಿ ಅವಲಕ್ಕಿ ತಿನ್ಕೊಂಡು ಕಾಫಿ ಟೀನೆಲ್ಲ ಕುಡ್ದಿದ್ದಾಯಿತು. ಎಂತ ಮಾಡ್ತಿದ್ದೆ? Hi bye Yukta, see you. ಅಪ್ಪ ಇಲ್ಲಿ ಯುಕ್ತ ಜೊತೆ ತಮಾಷೆ ಮಾಡ್ತಿದ್ದಾರೆ, ಡ್ಯಾನ್ಸ್ ಎಲ್ಲ ಮಾಡಿಕೊಂಡು. ಅವರು ಇವಾಗ ಗರಿಕೆ ಹುಲ್ಲು ಅಂದರೆ ದರ್ಬೆ ಹುಲ್ಲನ್ನು ತರೋಕೆ ಹೊರಟಿದ್ದಾರೆ. ದರ್ಬೆ ಚತುರ್ದಶಿ ದಿನ ತೊಗೊಂಡು ಬರ್ತಾರೆ, ಎಲ್ಲ ದಿನವೂ ತರೋದಿಲ್ಲ. ಇದೇ ನೋಡಿ ದರ್ಬೆ, ಚೆನ್ನಾಗಿರೋದು ಸಿಕ್ಕಿಲ್ವಂತೆ, ಸುಮ್ಮನೆ ಶಾಸ್ತ್ರಕ್ಕೋಸ್ಕರ ತೊಗೊಬಂದಿರೋದು. ಶುಭ ಕಾರ್ಯಗಳಿಗೆ ಆಮೇಲೆ ಪಿತೃ ಕಾರ್ಯಗಳಿಗೆ ಎಲ್ಲ ಕಡೆಯೂ ಬೇಕಾಗುತ್ತೆ ದರ್ಬೆ.
ನಂತರ ನಮ್ಮ ಹರಟೆ ಕಟ್ಟೆ ಸ್ಟಾರ್ಟ್ ಆಗುತ್ತೆ. ಮಾರ್ನಿಂಗ್ ಹರಟೆ ಕಟ್ಟೆ ಅಂತ ಹೇಳ್ಬೋದು. ಸುಮ್ಮನೆ ಜಸ್ಟ್ ಒಂದು ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ರೌಂಡ್ ಕುತ್ಕೊಂಡು ಹರಟೆ ಹೊಡೆಯೋದು. ಯಾರಾದರೂ ಯಾರ ಮನೆಗಾದರೂ ಯಾರಾದ್ರು ಬಂದಿದ್ದಾರೆ, ಗೆಸ್ಟ್ ಬಂದಿದ್ದಾರೆ ಅಂದರೆ ಹೀಗೆ ಸುಮ್ಮನೆ ಕುತ್ಕೊಂಡು ಹರಟೆ ಹೊಡಿತಾ ಇರ್ತೀವಿ. ಊರಲ್ಲೆಲ್ಲ ಇದೇ ಥರ ಇರುತ್ತೆ.
ಬಂದಕಾಯ್ ತಂದಕಾಯ್ ತಾತಗೆಲ್ಲಿದ್ದೆ? ಬೆಲ್ಲ ಬೆಲ್ಲ ಉಂಡ ಉಂಡೆ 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 ಉಂಡೆ. ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಡಬ್ಬದಲ್ಲಿದೆ. ಹಾ, ಕಡೆಗೆ ನಾಯಿ ಮರಿ, ನಾಯಿ ಮೈ ಕುಯ್ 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 ಎಂದಿದೆ, ಇಲ್ಲಿದೆ, ಎಂದಿದೆ, ಎಲ್ಲಿದ್ದೆ, ಎಂದಿದೆ, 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 ಎಂದಿದೆ.
ಹಾಗೆ ನಂತರ ನಾವು ಮೇಲ್ಗಡೆ ಎಲ್ಲ ಒಂದು ರೌಂಡ್ ತಿರ್ಕೊಂಡು ಬರೋಣ, ಕುತ್ಕೊಂಡು ಏನು ಮಾಡೋದು, ಜಡ್ಡು ಹಿಡ್ದಾಗತ್ತೆ ಅಂತ ಹಾಗೆ ಹೊರಟಿದ್ದೀವಿ, ಒಂದು ರೌಂಡ್ ತಿರ್ಕೊಂಡು ಬರೋಣ ಅಂತ. ಮಳೆನೂ ಸ್ವಲ್ಪ ಕಡಿಮೆ ಇತ್ತು. ಅದೇ ಉಂಡೆ ಉಂಡೆ ಬೆಲ್ಲ ಬೆಲ್ಲ
ಉಂಡೆ ಉಂಡೆ ಬೆಲ್ಲ ಬೆಲ್ಲ
ಡಬ್ಬದಲ್ಲಿದೆ,
ಡಬ್ಬದಲ್ಲಿದೆ.
ಕುಯ್ ಕುಯ್ ನಾಯಿ ಮರಿ
ಕುಯ್ ಕುಯ್ ಮೈ ಮೈ ಎಲ್ಲಿದೆ?
ಎಲ್ಲಿದೆ ಎಲ್ಲಿದೆ? ಚೊಕಾಶು ಇಲ್ಲಿ ನೋಡಿದೆ, ಬಟರ್ಫ್ಲೈ ಬಟರ್ಫ್ಲೈ ಬಟರ್ಫ್ಲೈ. ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಸುತ್ತಲೂ ಗ್ರೀನ್ರಿ. ಹೀಗೆ ವಾಕ್ ಮಾಡೋಕ್ಕಂತೂ ಚೆನ್ನಾಗಾಗುತ್ತೆ. ಮಳೆ ಬಂದಿಲ್ಲ ಅಂದರೆ ಚೆನ್ನಾಗಿ ವಾಕ್ ಮಾಡಿಕೊಂಡು ಆರಾಮಾಗಿ ಬರ್ಬೋದು.
ಎಲ್ಲಿ
ಎಂಥದ್ದು ಅದಲ್ಲೇ ಗ್ರೀನ್ ಗ್ರೀನ್, ಎಲ್ಲ ಕಡೆ ಗ್ರೀನ್.
ನೋಡಲ್ಲಿ ಗ್ರೀನ್.
ಓಡು
ಅಕ್ಕಲ್ಲ
ಹೋಗ್ತಾ ಜೋಶಲ್ಲಿ ಓಡೋಗ್ತಾಳೆ. ಇವಾಗ ಬರುವಾಗ ಎತ್ಕೊಂಡು ಬರ್ಬೇಕಂತ ಅವಳಿಗೆ, ಅಲ್ದಾನೆ ಸುಸ್ತಾಗೊತ್ತಾ?
ಅಲ್ಲ.
ಹಾಂ, ನಡ್ಕೊ ಹೋಗ್ತೀಯಾ? ವಾಕಿಂಗ್ ಮಾಡ್ಕೊ ಹೋಗ್ತೀಯಾ? ಅಯ್ಯಪ್ಪ,
ಅಜ್ಜ ಬಂದ, ಅಜ್ಜ ಬಂದ, ಅಜ್ಜ ಬಂದನು. ಗದ್ದಿಗೆ ಎಂತಕ್ಕೆ ನೋಡ್ಕ್ಯಪ್ಪಲೆ ಆ ಚೀಲ ಎಂತಕ್ಕೆ ನೋಡ್ಕ್ಯಪ್ಪಲ್ ಚೀಲ ಬೇಕಾ? ಕೊಪ್ಪೆನದು. ಓಕೆ, ಬಾಯ್ ಬಾಯ್. ಹಾಂ, ಅಡಿಲ್ಲ ಅಡಿಲ್ಲ. ಓಕೆ ಯುಕ್ತ, ಓಡ್ಬಾ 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 ಓಡ್ಬಾ.
ಟಾಟ ಮಾಡ್ತಾ ಇದ್ದ ಅಜ್ಜ, ಮಾಡು, ಟಾಟ ಮಾಡು, ಟಾಟ ಮಾಡು. ಬಾಯ್ ಬಾಯ್.
ಇಲ್ಲಿ ಕೂತ್ಕೊಳ್ಳ.
ಹ್ಞೂ.
ಇಲ್ಲಿ ಕೂತ್ಕೊಳ್ಳ.
ಅಲ್ಲಿ ಕುಕ್ಕಳವ ಬೇಡ ಕಣೇ.
ಇಲ್ಲಿ ಕೂತ್ಕೊಳ್ಳ.
ಹ್ಞೂ.
ಇಲ್ಲಿ ಕೂತ್ಕೊಳ್ಳ.
ನೋ, ಎಲ್ಲಿ ಹೋಗ್ತೆ ನೀನು?
ಇಲ್ಲಿ ಕೂತ್ಕೊಳ್ಳ.
ಎಲ್ಲಿ?
ಎಲ್ಲಿಗೆ?
ಓಕೆ, ಸಂಜೆ ಓಪನ್, ಮಧ್ಯಾಹ್ನ ಮೇಲೆ ವಾಕಿಂಗ್, ಓಕೆನಾ?
ಎಲ್ಲಿ ಎಲ್ಲಿ?
ಈಗ ಬೇಡ ಮಗ. ಅಮ್ಮ ಇಲ್ಲಿ ಶುಂಠಿನ ಕಿತ್ಕೊಡ್ತಾ ಇದ್ದಾರೆ. ನಾನು ಪಲಾವ್ ಮಾಡೋಣ ಅಂತ ಹೇಳಿದ್ದೆ, ಸೊ ಫ್ರೆಶ್ ಆಗಿ ಶುಂಠಿನ ಕಿತ್ಕೊಡ್ತೀನಿ ಅಂತ ಕಿತ್ಕೊಟ್ರು. ಹಾಗೆ ಹಬ್ಕೆತ್ತ ಮತ್ತೆ.
ಅಂದ್ರೆ ಇಲ್ಲೇ ನಿಂತಿಲ್ಲ.
ನಂತರ ತರಕಾರಿನೆಲ್ಲ ಹೆಚ್ಚಿಟ್ಕೊಂಡು ಪಲಾವ್ ಮಾಡೋಕ್ಕೆ ರೆಡಿ ಮಾಡಿಟ್ಕೊಂಡೆ. ಮಸಾಲ ಕೂಡ ಮನೆಯಲ್ಲೇ ಮಾಡ್ತೀನಿ. ಆಲ್ರೆಡಿ ಶೇರ್ ಮಾಡಿದ್ದೀನಿ ರೆಸಿಪಿನೆಲ್ಲ, ಸೊ ಮತ್ತೆ ರೆಕಾರ್ಡ್ ಮಾಡಿಲ್ಲ. ಯುಕ್ತ ಪಕ್ಕದ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ಲು, ಸೊ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಅವಳನ್ನ ಕಳಿಸ್ಕೊಡೋಕೆ.
ಸಾವಕಾಶ ಹೋಗು.
ರೇಖಾಜಿ, ಯುಕ್ತ ಬಂತೆ. ಯಾರ ಗಾಡಿ ಬಂತ? ಯಾರ ಗಾಡಿ ಇದೆಯಾ? ಬಿಸಿ ಬಿಸಿ ಪಲಾವ್ ಮಾಡ್ಕೊಂಡು ತಿಂದಿದ್ದಾಯಿತು. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಹಳ್ಳಿಯ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳ್ಳಿಯ ಲಾಗ್ ಇಷ್ಟ ಆದರೆ ಒಂದು ಲೈಕು, ಹಾಗೆ ಮಿಸ್ ಮಾಡ್ದೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. Thank you for watching. Next vlog ಕೂಡ ಮಿಸ್ ಮಾಡದೆ ನೋಡಿ. Thank you, bye.